ಎಗ್ಗಿಲ್ಲದೆ ಸಾಗಿದೆ ಅಕ್ರಮ ಮಾವಾ ಮಾರಾಟ ದಂಧೆ, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಹೌದು, ಬಾಗಲಕೋಟೆ ಜಿಲ್ಲೆಯ ನೂತನ ತಾಲೂಕು ಕೇಂದ್ರ ಹಾಗೂ ನೇಕಾರ ನಗರಿ ಎಂದು ಖ್ಯಾತಿ ಪಡೆದಿರುವ ರಬಕವಿ ಬನಹಟ್ಟಿ ನಗರ ಇದೀಗ ದುಶ್ಚಟಗಳ ತಾಣವಾಗಿ ಬದಲಾಗುತ್ತಿದೆ. ಮಾದಕ ವಸ್ತು ಹಾಗೂ ತಂಬಾಕು ಮಿಶ್ರಿತ ಮಾವ ಮಾರಾಟ ಅತಿ ಜೋರಾಗಿದ್ದು, ಯುವ ಸಮೂಹ ಈ ದುಶ್ಚಟಕ್ಕೆ ಬಲಿಯಾಗಿ ಕ್ಯಾನ್ಸರ್ನಂತಹ ಮಾರಕ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸರ್ಕಾರ ಶಾಲಾ ಕಾಲೇಜು ಆವರಣದಿಂದ ನೂರು ಮೀಟರ್ ಯಾವುದೇ ತಂಬಾಕು ಪದಾರ್ಥಗಳನ್ನ ಮಾರಾಟ ಮಾಡೋದನ್ನ ನಿಷೇಧ ಮಾಡಿದ್ರು. ಇಲ್ಲಿ ಮಾತ್ರ ಯಾವುದೇ ಆದೇಶಕ್ಕೂ ಕ್ಯಾರೆ ಎನ್ನದೆ ಸರ್ಕಾರಿ ಶಾಲೆ ಹತ್ತಿರ, ನಗರದ ಪ್ರಮುಖ ಸರ್ಕಲ್, ಹೀಗೆ ಎಲ್ಲೆಂದರಲ್ಲೇ ರಾಜಾರೋಷವಾಗಿ ಮಾವ ಮಾರಾಟ ಬಲು ಜೋರಾಗಿದೆ. ಈ ಕುರಿತು ಹಲವಾರು ಪತ್ರಿಕೆ ಮಾಧ್ಯಮಗಳು ಸುದ್ದಿ.